Hi guys, welcome to my channel Amruthadaare. ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಒಂದು ಮಗುನ ಶಕುಂತಲಾ ಮತ್ತು ಜಯದೇವ್ ಪ್ಲಾನ್ ಮಾಡಿ ಕಿಡ್ನಾಪ್ ಮಾಡೇ ಬಿಡ್ತಾರೆ. ಆ ಮಗುನ ಬೆನ್ನತ್ಕೊಂಡು ಹೋದಂಥ ಆನಂದ್ ಮತ್ತು ಗೌತಮ್ಗೆ ಮಗು ಸಿಗದೇನೆ ಅಲ್ಲೇ ಕಣ್ಣೀರು ಹಾಕ್ತಾ ಮಳೇಲಿ ನಿಂತ್ಕೊಂಡಿರ್ತಾರೆ. ಅಷ್ಟೊತ್ತಿಗೆ ನರ್ಸ್ ಬಂದು ಶಕುಂತಳಗೆ, ಸರ್ ಇನ್ನೂ ಬಂದಿಲ್ವಾ ಅಂತ ಹೇಳಿ ಕೇಳ್ತಾಳೆ. ಯಾಕೆ ಏನಾಯಿತು ಅಂತ ಹೇಳಿ ಶಕುಂತಲಾ ಕೇಳ್ತಾಳೆ. ಪೇಷಂಟ್ ಹೊಟ್ಟೆಲಿ ಇನ್ನೊಂದು ಮಗು ಇದೆ ಅಂತ ಹೇಳ್ತಾಳೆ. ವಾಟ್, ಇನ್ನೊಂದು ಮಗುನಾ ಅಂತ ಹೇಳಿ ಶಕುಂತಲಾ ಕೇಳ್ತಾಳೆ. ಅದಕ್ಕೆ ನರ್ಸ್ ಹೇಳ್ತಾಳೆ, ಹೌದು ಇನ್ನೊಂದು ಮಗು ಇದೆ, ಅದು ಆಪ್ರೇಷನ್ ಮಾಡಿ ತೆಗಿಬೇಕು, ಕಂಡೀಷನ್ ತುಂಬ ಕ್ರಿಟಿಕಲ್ ಇದೆ, ತೊಂದರೆ ಆಗುತ್ತೆ ಅಂತ ಹೇಳಿ ಡಾಕ್ಟರ್ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಸರ್ ಸೈನ್ ಬೇಕು, ಹಾಗಾಗಿ ಇನ್ನೂ ಬಂದಿಲ್ವ ಅಂತ ಕೇಳ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ಶಕುಂತಲಾ, ಹೌದಾ, ನಾನು ಕಾಲ್ ಮಾಡಿ ಹೇಳ್ತೀನಿ ಅಂತ ಹೇಳಿ ಹೇಳ್ತಾಳೆ. ನರ್ಸ್ ವಾಪಸ್ ಹೋಗ್ತಾಳೆ. ಶಕುಂತಲಾ ಗೌತಮ್ಗೆ ಕೂಡಲೇ ಕಾಲ್ ಮಾಡ್ತಾಳೆ. ಕೂಡಲೇ ಕಾಲ್ ಮಾಡಿಬಿಟ್ಟು, ಮಗು ಸಿಕ್ತಾ ಗೌತಮ್, ಎಲ್ಲಿದೆಯಾ ಅಂತ ಕೇಳ್ತಾಳೆ. ಇಲ್ಲ ಅಮ್ಮ, ಇನ್ನೂ ಮಗು ಸಿಕ್ಕಿಲ್ಲ ಅಂತಾಳೆ. ಏನಪ್ಪ ಇದು, ಒಂದಾದ್ಮೇಲೆ ಒಂದು ಸಮಸ್ಯೆ, ಈ ರೀತಿ ತೊಂದರೆಗಳಾಗ್ತಾ ಇದೆಯಲ್ಲ, ಇಂಥ ಸಮಸ್ಯೆ ಆಗಿದೆ ಗೌತಮ್, ನೀನು ಬೇಗ ಬಾ, ಭೂಮಿಕಾ ಹೊಟ್ಟೆಲಿ ಇನ್ನೊಂದು ಮಗು ಇದೆ ಅಂತೆ ಅಂತ ಹೇಳಿ ಶಕುಂತಲಾ ಹೇಳ್ತಾಳೆ. ಏನಮ್ಮ ಹೇಳ್ತಾ ಇದ್ದೀರಾ ಅಂತಾಳೆ. ಹೌದು, ಇನ್ನೊಂದು ಮಗು ಇದೆಯಂತೆ, ಅವಳಿ ಜವಳಿ ಗೌತಮ್, ಇನ್ನೊಂದು ಮಗು ಹೊಟ್ಟೆಯಲ್ಲಿ ಇದೆಯಂತೆ, ಅದನ್ನು ತೆಗಿಬೇಕು, ಅದು ಆಪ್ರೇಷನ್ ಮಾಡಿ ತೆಗಿಬೇಕಂತೆ, ತುಂಬ ತೊಂದರೆಗಳಿದೆ ಅಂತ ಡಾಕ್ಟ್ರ್ ಹೇಳ್ತಿದ್ದಾರಂತೆ, ನಿನ್ನ ಸೈನ್ ಬೇಕಂತೆ, ಅದಕ್ಕೋಸ್ಕರ ಕಾಯ್ತಾ ಇದ್ದಾರೆ, ನೀನು ಬೇಗ ಬಾ ಅಪ್ಪ ಎಲ್ಲಿದ್ರು ಅಂತ ಹೇಳಿ ಶಕುಂತಲಾ ಹೇಳ್ತಾಳೆ. ಅದಕ್ಕೆ ಗೌತಮ್, ಆಯ್ತಮ್ಮ ಬರ್ತೀನಿ ಅಂತ ಹೇಳಿ ಹೇಳ್ತಾನೆ. ಅಲ್ಲಿಂದ ಶಕುಂತಲಾ ಕಾಲ್ ಮಾಡಿ ಸ್ವಲ್ಪ ಹೊತ್ತಿಗೆ ಗೌತಮ್ ಅಲ್ಲಿಂದ ಓಡೋಡ್ಕೊಂಡು ಗೌತಮ್ ಮತ್ತು ಆನಂದ್ ಬರ್ತಾರೆ. ಬಂದ್ರ ಮೇಲೆ ಸೈನ್ ಹಾಕ್ತಾರೆ. ಸೈನ್ ಹಾಕಿ ಕರ್ಣ ಅವ್ರ ಹತ್ರ ಕೇಳ್ತಾರೆ, ಸರ್ ಏನಿದು, ನಾವು ಸ್ಕ್ಯಾನ್ ಎಲ್ಲ ಮಾಡಿಸಿದ್ರೆ ನಮಗೇನು ಸಿಮ್ಟಮ್ಸೇ ಗೊತ್ತಾಗಿಲ್ಲಲ್ಲ ಅವಳಿ ಜವಳಿ ಮಕ್ಕಳಿರೋದು ಅಂತ ಹೇಳಿ ಕೇಳ್ತಾರೆ ಕರ್ಣಂಗೆ. ಅದಕ್ಕೆ ಕರ್ಣ ಹೇಳ್ತಾರೆ, ಈ ರೀತಿ ಆಗುತ್ತೆ ಕೆಲವೊಂದೊಂದು ಕೇಸ್ಗಳು, ಸ್ಕ್ಯಾನ್ನೇ ನಂಬ್ಕೊಂಡಿರೋಕ್ಕೆ ಆಗಲ್ಲ, ಅವಳಿ ಜವಳಿ ಮಕ್ಕಳಿದ್ದಾಗ ಒಂದು ಮಗು ಇನ್ನೊಂದು ಮಗುಗೆ ಏನಾದರೂ ಅಡ್ಡ ಈ ರೀತಿ ತೊಂದರೆಗಳಾಗಿರ್ಬೋದು, ಈ ರೀತಿ ರೇರ್ ಆಗುತ್ತೆ, ಕೆಲವೊಂದೊಂದು ಸಿಚುವೇಶನ್ಸಲ್ಲೇ ಆಗುತ್ತೆ, ತುಂಬ ರೇರು ಈ ರೀತಿ ಆಗೋದು. ನಾವು ಈ ಥರ ಕೇಸ್ಗಳನ್ನೆಲ್ಲ ನೋಡಿದ್ದೀವಿ, ನೀವು ಹೊಸ್ತಲ್ವಾ, ಹಾಗಾಗಿ ನಿಮಗೆ ಈ ರೀತಿ ಭಯ ಅನಿಸುತ್ತೆ, ಶಾಕಿಂಗ್ ಅನಿಸುತ್ತೆ ಗೌತಮ್ ಅಂತ ಹೇಳಿ ಕರ್ಣ ಹೇಳ್ತಾರೆ. ಮತ್ತು ಕರ್ಣ ಹೇಳ್ತಾರೆ, ಕೆಲವೊಬ್ಬರು ಪ್ರೆಗ್ನೆಂಟಿಗೆ ಡೆಲಿವರಿ ಪೈನ್ ಬರೋವರೆಗೂ, ಹೊಟ್ಟೆ ನೋವು ಬರೋವರೆಗೂ ಅವ್ರು ಪ್ರೆಗ್ನೆಂಟ್ ಅನ್ನೋದೇ ಗೊತ್ತಾಗಿರೋದಿಲ್ಲ, ಈ ರೀತಿ ಕೂಡ ಆಗ್ತವೆ ಕೇಸಸ್ಸು. ನಾವು ಈ ರೀತಿ ಎಲ್ಲ ತುಂಬ ಹ್ಯಾಂಡಲ್ ಮಾಡಿದ್ದೀವಲ್ವ, ಹಾಗಾಗಿ ನಮ್ಗೆ ಇದೇನು ಹೊಸ್ತು ಅನಿಸಲ್ಲ, ನಿಮಗೆ ಇದು ಮೊದಲಲ್ವಾ, ಹಾಗಾಗಿ ಹೊಸ್ತು ಅನಿಸುತ್ತೆ ಅನ್ನೋ ರೀತಿ ಕರ್ಣ ಹೇಳ್ತಾನೆ. ಹೌದಾ ಸರ್ ಅಂತ ಹೇಳಿ ಗೌತಮ್ ಶಾಕಿಂದ ನೋಡ್ತಾನೆ. ಮತ್ತು ಭೂಮಿಕಾ ಅವರ ಕಂಡೀಷನ್ಸ್ ಈಗ ಹೇಗಿದೆ ಅಂತ ಹೇಳಿ ಕೂಡ ಕೇಳ್ತಾನೆ. ಇದಾಗಿತ್ತು ಇಂದಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಭೂಮಿಕಾಗೆ ಡೆಲಿವರಿ ಆಗುತ್ತಾ, ಆದರೆ ಯಾವ ಮಗು ಆಗುತ್ತೆ, ಅಥವಾ ಭೂಮಿಕಾಗೆ ಇನ್ನೊಂದು ಮಗುಗೂ ಸಹ ಜಯದೇವ್ ಮತ್ತು ಶಕುಂತಲಾ ತೊಂದರೆ ಮಾಡ್ತಾರೆ. ತೊಂದರೆ ಮಾಡಿದ್ರೂ ಸಹ ಮಗು ಮತ್ತು ಭೂಮಿಕಾ ಇಬ್ಬರೂ ಸಹ ಆರಾಮಾಗಿ ಇರ್ತಾರಾ ಅನ್ನೋದನ್ನು ಕಾದು ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದರ ಮೂಲಕ ಇನ್ನಷ್ಟು ವೀಡಿಯೋಗಳನ್ನು ಹಾಕೋದಕ್ಕೆ ಸಪೋರ್ಟ್ ಮಾಡಿ. Thank you friends.